ನಾನಿವಾಗ ಕಾರ ಇಲ್ಲಿ ಪಾರ್ಕ್ ಮಾಡಿದ್ದೇನೆ ರೀ. ನೀವು ನೋಡ್ಬೋದು, ಇಲ್ಲಿ ಕಾರ್ ಪಾರ್ಕ್ ಮಾಡಿದ್ದೇನೆ. ನಂದು ಅಲ್ಟೋ ಇತ್ತು. ಇವಾಗ ಕ್ಲಾಸಿಗೆ ಆಲ್ರೆಡಿ ಲೇಟ್ ಆಗೈತಿ. ಮ್ಯಾಮ್ ಏನಂತಾರೆ ಅಂಬಲ್ಲ. ಮಮ್ಮಿನ ಸ್ವಲ್ಪ ಹಾಸ್ಪಿಟ್ಲಿಗೆ ಬಿಡೋದಿತ್ತು ರೀ, ಕ್ಲಬ್ ರೋಡ್ ಕಡೆ. ಈಗ ಹೊಂಟಿದ್ದೇನೆ ರೀ, ಕ್ಲಾಸ್ ಕಡೆ ಹೊಂಟಿದ್ದೀನಿ. ಭಾಳ ಅಂದ್ರೆ ಭಾಳ ಲೇಟ್ ಆಗೈತಿ, ಏನಂತಾರೆ ಅಂಬಲ್ಲ. 15 ನಿಮಿಷ ಲೇಟ್ ಆಗೈತಿ ರೀ. ಈಗ ಓಡಾತೇನು. ಇಲ್ಲೇ ಸನೆ ಬಂತು, ಎಲ್ಲರೂ ಬಂದಿರ್ತಾರೆ ಅಂಬ ಕ್ಲಾಸಿಗೆ. I am too late, 15 minutes late ಆಗೈತಿ. ನೋಡ್ಬೋದ್ರಿ, ಕ್ಲಾಸ್ ಕಡೆ ಬನ್ನಿ. ಈಗ ಇದ್ರದಿನ ಸೆಕೆಂಡ್ ಫ್ಲೋರ್ದಾಗ ಐತಿ. ಸೆಕೆಂಡ್ ಫ್ಲೋರಿಗೆ ಹೋಗ್ಬೇಕಿನ್ನ. ಮ್ಯಾಮ್ ಏನಂತಾರೆ ಅಂಬಲ್ಲ ಗೊತ್ತಿಲ್ಲ. ಸೊ ನಾ ಇವಾಗ ಹಾಸ್ಪಿಟಲ್ದಾಗ ಇದ್ದು ರೀ. ನಾ ಕ್ಲಾಸ್ ಮುಗಿಸ್ಕೊಂಡೆ ಹಾಸ್ಪಿಟಲ್ಗೆ ಬಂದೇನೀಗ. ಮಮ್ಮಿನ ಸ್ವಲ್ಪ ಮಾರ್ಕೆಟ್ ಕರ್ಕೊಂಡೆ ಹೊಂಟೇನು, ಯಾಕಂದ್ರೆ ಹಾಸ್ಪಿಟಲ್ದಾಗ ನಂಬರ ಭಾಳ ಅದಾವು. ಅದಕ್ಕೆ ಅವ್ರೊಂದು ಟೈಮ್ ಹೇಳಿದಾರೆ ನಮಗೆ. ಆ ಟೈಮ್ದಾಗ ನಾವು ಅಲ್ಲಿ ಹೋಗಿ ಮತ್ತೆ ರೀಚ್ ಆಗ್ತೀವಿ. ನಂದು ಸ್ವಲ್ಪ ಮಾರ್ಕೆಟ್ದಾಗ ಕೆಲಸ ಐತಿ, ಮಮ್ಮಿದು ಸ್ವಲ್ಪ ಮಾರ್ಕೆಟ್ದಾಗ ಕೆಲಸ ಐತಿ. ನಮ್ಮ ಮಮ್ಮಿಗೆ ಒಂದು ಮಾರ್ಕೆಟ್ದಾಗ ಈಗ ಹೋಗ್ತಾ ಒಂದು ಗಾಡಿ ತೋರಿಸಿದ್ದೀನಿ. ಹೆಂಗೆ ತಗೊಲ್ಲಿ ಅದನ್ನ?
ओ माँ, मेरी माँ।
ಗಾಡಿ ಯಾವ್ದಂತಂದ್ರೆ the dream bike. Actually dream bike ಬೇರೆ ಐತಿ, ಇದು ಡ್ರೀಮ್ ಬೈಕ. ನಾನು ಎರಡು ಡ್ರೀಮ್ ಬೈಕ್ ಅದಾವು. ಒಂದನೇದು ಯಾವ್ದಂದ್ರೆ ZX 10R, ಮತ್ತು ಎರಡನೇದು ಅಂದ್ರೆ GT. GT ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನಮ್ಮ ಮಮ್ಮಿ ಒಟ್ಟ ಎಲ್ಲ ತಗೋಣ ಅಂತಾಳ, ಇಲ್ಲ ಅಂತ ಆಕಿ ಬಾಯಲ್ಲಿ ಬರೋದನ್ನ ಇಲ್ಲ.
ಎಲ್ಲ ತಗೊಂಡ್ಬಿಡ್ದ ಸಾಲ್ಕ ನಿಂದ್ರಿಸೋದು ಬಾಗಲ್ ಮುಂದೆ.
ಸಾಲ್ಕ ನಿಂದ್ರಿಸೋದು.
प्यारी माँ।
ಅದೊಂದು ಕನಸು ಆಕೈತಿ ನೋಡ್ರಿ. ಎಲ್ಲ ಬೈಕ್ ಒಟ್ಟ ಒಂದು ಬೈಕ್ ಬಿಡದೆ ಎಲ್ಲ ಬೈಕ್ ತೊಗೊಂಡು ಸಾಲ್ಕ ಮನೆ ಮುಂದೆ ನಿಲ್ಲಿಸ್ಬೇಕು. ಆ ಥರ ನೀವು ನಮಗೆ ಸಪೋರ್ಟ್ ಮಾಡ್ಬೇಕ್ರಿ. ಸಬ್ಸ್ಕ್ರೈಬ್ ಮಾಡ್ಕೋರಿ ನನ್ನ ಚಾನಲ್ನ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಹೇಳ, ಸಬ್ಸ್ಕ್ರೈಬ್ ಮಾಡ್ಕೊಂತ.
ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಮ್ಮ ಮಮ್ಮಿಗೆ ಆರಾಮಿಲ್ಲ, ನಮ್ಮ ಮಮ್ಮಿಗೆ ಯಾವಾಗ ಆರಾಮ ಆಕತ್ತೋ ಅಂತ ಬೇಡ್ಕೋತೀನಿ ನಾನು. ಎವ್ರಿ ಡೇ ಅವ್ರ ತ್ರಾಸ ನೋಡೋಕ್ಕಾಗತ್ತೆ ನನಗೂ.
ನೋಡ್ರಲ್ಲೇ ಸಿಗ್ನಲ್ ಬಿಟ್ಟೈತಿ, ಇವಾಗ ಹೊಂಟಿದೀವಿ. ನಮ್ಮ ಅಮ್ಮ ಇಲ್ಲಿ CBTದಾಗ ಕುಂತಾಳು ಬಸ್ ಸ್ಟ್ಯಾಂಡ್ದಾಗ. ಇದು ಹೊಸ ಬಸ್ ಸ್ಟ್ಯಾಂಡ್ ಆಗೈತಿ ನೋಡ್ರಿ, ಹಾಗೆ ಭಾಳ ವರ್ಷ ಆತು.
ಹಿಂಗ್ ಬರ್ತಾಳ ಅಮ್ಮ ಈ ಕಡೆ ನಿಂದಿರ್ತಾಳ.
ಓ ಶೆಟ್, ಹಿಂಗ ಹೊಡಿಬೇಕಿತ್ತು ಮ್ಯಾಮ್, ನಾ ಮಾತಾಡ್ಕೊಂತ ಹಿಂಗ ಹೊಡದ್ನಿ. ಇರ್ಲಿ ಬಾ,
ಇಲ್ಲ, ಇಲ್ಲೇ ಇಳಿತನ್ ತಗೋ.
ಇಲ್ಲೇ ಇಳಿತಿ, ನಾ ಇಲ್ಲೇ ಇಟ್ಟನ್ ತಗೋಲಿ.
ಹ್ಮ್. ಇಲ್ಲ ಅಮ್ಮ. ಹ್ಮ್.
ಆಕಿ ನಿಂಗೆ ಎಲ್ಲಿ ಗೊತ್ತಾಕತಿಲ್ಲ?
ಹ್ಮ್, ಫೋನ್ ಮಾಡ್ತಾನಲ್ಲ.
ಎಂಟ್ರೆನ್ಸ್ ಬರ್ತಾ ಗೊತ್ತೈತಿ ಬಸ್ಸದು ಆಚೆ ಕಡೆಯಿಂದ, ಸ್ಟಾರ್ಟಿಂಗ್ ಫಸ್ಟ್ ಗೇಟ್ ಆಚೆ ಕಡೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾ, ಅಲ್ಲಿ ಹೋಗಿ ನಿಲ್ಬೇಕು ನೋಡು.
ಹ್ಮ್.
ಅಮ್ಮಾಗ ಫೋನ್ ಹಚ್ಚಂಗಾರ.
ನೀ ಹೆಂಗ್ ಹೋಗ್ತೀಯ?
ನಾ ಹಿಂಗ ಹೊಳಸ್ತೇನೆ, ಇಲ್ಲೇ ರಿಟರ್ನ್ ತಗೋತೇನೆ.
ದೂರ ಐತಿ ಇನ್ನ?
ದೂರ ಅಂದ್ರು ಇಲ್ಲೇ ಐತೆ,
ಇಲ್ಲೇ ಐತ್ ನೋಡ್ದ. ಹೊಳಸ್ ಹಿಂಗ.
ಹೊಳಸ್ತೇನೆ ಬಿಡ್ನಾ.
ಇಲ್ಲೇ ಹೊಳಸ.
ಇದನ್ನೆಲ್ಲ ಐತಿ ನೋಡಂಗಪ್ಲ, ಎಂಟ್ರೆನ್ಸ್ ಕಾಣವತ್ಲ ಇದ.
ಏನ? ಅಲ್ಲೈತು, ಇಲ್ಲಿ ಯಾಕೆ ಬಂದೆ?
ಮತ್ ನೀನ್ ಹೆಂಗ್ ಹೋಗಾಕ್ ಹೆಂಗ್ ನೀ?
ನಾ ಹೋಗ್ಕಣ್ಣ ಕಡೆ ಬಿಡ್ನಿ, ಹಿಂದ್ ಬಿಡು.
ಯವ್ವ ಹಿಂಗ ಹೊಡಿತಂಗಪ್ಪ, ರಿಟರ್ನ್ ತಗೋ ಇದ್ ನಟ್ಟ.
ನಿಂದ್ರ.
ಈಗ ಸಿಗ್ನಲ್ ಇದ್ಗಪ್ಪ, ಗಾಡಿ ಕಟ್ಟ. ಅಯ್ಯೋ 6 ಸೆಕೆಂಡ್ ಉಳಿತೀನಿ, ಮತ್ ನಿಲ್ಬೇಕು ಸಿಗ್ನಲ್. ಅಮ್ಮ ಫೋನ್ ಹಚ್ಚ ಹಂಗಾರ ಅಟ್ಟ ಮಟ್ಟ.
ನಾನು ಇಳಿಸಲ, ನೀ ತೆಳಗಿಳಿಸ ನಾನು ನೆನಿ. ನೀ ಹೆಂಗ ಸುತ್ತ ಆಸ್ತಿ ಇಲ್ಲೇ. ಕೆಳಗಿಳಿಸ ನಾನು ಇಲ್ಲಿ. ಹಿಡಿ.
ಸಿಗ್ನಲ್ ಬಿದ್ದು ಬಿಟ್ರಿ. 116.
ಅಲ್ಲಿ ನಿಂದಿರ್ತಾಳ ಅಮ್ಮ ಬಂದ.
ಮತ್ ವೇಟ್ ಮಾಡ್ಬೇಕು.
ಏನು?
ಆ
ಅಲ್ಲಿ ನಿಂದಿರ್ತಾಳ ಅಮ್ಮ ಮುಂದ್ ಬಂದ ಅಲ್ಲಿ.
ಅಲ್ಲೇ ಹಿಂಗ ಅಲ್ಲೇ ಮುಂದ್ ಅಲ್ಲೇ ಹೊಡಿಬೇಕಿತ್ತ, ಮಾತಾಡ್ಕೊಂತ ನಾ ಈ ಸೈಡ್ ಹೊಡದ್ನಿ.
ಹಿಂಗ ಹೋಕಿಲ್ಲ. ಹ್ಮ್, ಅಲ್ಲೇ ಹೊಡಿ.
ಹೊಡಿತನಲ್ಲ ನಾ ಮಾಲ್ ಮಾತಾಡ್ಕೊಂತ ನಾ ಭಾಳ ದೂರ ಬಂದ್ಬಿಟ್ಟೇನ್ರಿ. ಇಲ್ಲೇ ಹೋಗ್ಬೇಕತ್ ನಾನ ಒಟ್ಟ.
ಎಲ್ಲಿನೇ ಅಲ್ಲಿ.
ಅಯ್ಯೋ ದೇವರೇ.
ಏ ತಲಿ ಐತಿ, ತಲಿ ಹಾಕಿಲ್ಲ ನೋಡಿ ಇಲ್ಲಿ ಎಷ್ಟ್ ಚಂದ ಐತಿ ನನ್ ತಲಿ.
ಅದ್ರಾಗ ಬುದ್ಧಿ.
ಬುದ್ಧಿ ಇಲ್ಲ.
ಹ್ಮ್.
ಛೆ. ಇಲ್ಲದ ನೋಡ್ ಕೈ ನಾನು ಚಾರ್ಜಿಂಗ್ ಆರೈತಿಲ್ಲ.
ಗುಬ್ಬಿ ಬ್ಯಾಗ್ ಇಲ್ಲ ತಗೋವಿನಿ.
ಬ್ಯಾಗ್ ಇಲ್ಲ
ಗುಬ್ಬಿದ ಇದು ಇಲ್ಲ.
ಇಲ್ಲ, ನಾ ಹುಡ್ಕ್ಯಾಡ್ನಿ ನಿನ್ನೆ.
ಹುಡ್ಕ್ಯಾಡಿದಿ.
ಹಾ ನೋಡ್ರಿ, ಈಗ ಸಿಬಿಟಿಗೆ ಬಂದ್ ನಿಂತೇನು, ನಮ್ಮಮ್ಮ ಅಲ್ಲಿ ನಿಂತಾಳು. ರಿಯಾಕ್ಟ್ ಜೂಮ್ ಮಾಡಿ ತೋರಿಸ್ತಾ ನಿಮ್ಗೆ. ಪಾಪ ಬಾಳ ಹೊತ್ತಾತ್ ವೇಟ್ ಮಾಡಕತ್ತಾಳೆ ಅಂಬಲ್ಲ. ಗಾಡಿ ನೋಡ್ಕೊಂಡು ಹೋಗ. ಈ ಮಮ್ಮಿ ಅಂತರು ಹೋದಳು ಈಗ. ನಾನು ಇಲ್ಲಿ ಸ್ವಲ್ಪ ದೋಸ್ತನ ಕಡೆ ಕೆಲಸ ಐತಿ, ನಾನು ದೋಸ್ತನ ಕಡೆ ಹೋಗ್ತೀನಿ ಈಗ.
ಒಂದು ನಿಮಿಷ, ಒಂದು ನಿಮಿಷ, ಸಾರಿ ಸಾರಿ ಸಾರಿ. ಫೋನ್ ಹಚ್ಚಿ ನೀವು ಈಗ ದೋಸ್ತಗ ಬರಾತೇನಿಲ್ಲ ಅಂತ ಹೇಳಿ. ನಮ್ಮ ಒಂದು ಅಡ್ಡ ಕಡೆ ಬಾ ಅಂತ ಹೇಳಿದಾನು. ಭಾಳ ಅಡ್ಡ ಇರ್ತಾವ್ರಿ ನಮ್ಮ. ಒಟ್ಟ ಒಂದು ಕಡೆ ನಿಲ್ಲುದಿಲ್ಲ ನಾವು ಹುಡುಗರ. ಪಿರಿ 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 ಅಡ್ಡಾಡ್ಕೊಂತಾನೆ ಇರ್ತೇವೆ ನಾವು. ಇಲ್ಲಿ ಅಂತ ಬಿಡುದಿಲ್ಲ, ಬೇರೆ ಅಡ್ಡ ಕಡೆ ಹೊಕ್ಕನು. ಫೋನ್ ಹಚ್ಚಿದೆ ನಾವು ಬಾ ಅಂತೇಳಿ, ಬರ್ತಾನೆ. ನನಗೆ ನೋಡ್ರಿ ಇಲ್ಲಿ ನಿಲ್ಲಕ್ಕಾವತ್ತು, ಇಲ್ಲೇ ನಿಲ್ಲ ಅಂತ ಹೇಳಿದಾನು. ನೋಡ್ರಿ ಈಗ ದೋಸ್ತನ ಕಡೆ ಅಂತರೂ ಬನ್ನಿ. ದೋಸ್ತ್ ಇಲ್ಲಿ ಬಂದು ಕಾರ್ದಾಗ ಕುಂತಾನು. ಹಾಯ್ ಹೇಳಿ ಸಬ್ಸ್ಕ್ರೈಬರ್.
ಹಾಯ್.
ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.